ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಿಮ್ಮೆಲ್ಲರಿಗೂ Suji Kannada Vlogಗೆ ಸ್ವಾಗತವನ್ನು ಕೋರ್ತಾ, ಹಾಗೆ ನನ್ನ ಮೊದಲನೇ ವಿಡಿಯೋವನ್ನು ಹಚ್ಚ ಹಸಿರಿನಿಂದ ತುಂಬಿದಂತಹ ನಮ್ಮ ಮಲೆನಾಡಿನ ಒಂದು ವಾತಾವರಣದಿಂದ ಪ್ರಾರಂಭ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮೂರು ಹೇಳಿದಂಗೆ ಮಲೆನಾಡು ತುಂಬ ಸುಂದರವಾದ ಊರು ಅಂತ ಹೇಳ್ಬೋದು. ಹಾಗೆ ನೀವು ಕಣ್ಣು ಹಾಯಿಸಿದಷ್ಟು ದೂರನೂ ಹಚ್ಚ ಹಸಿರು ಕಾಣುತ್ತೆ. ಜೊತೆಗೆ ಹಕ್ಕಿಗಳ ಚಿಲಿಪಿಲಿ ಗಾನ ಕೂಡ ಇರುತ್ತೆ. ಈ ಮಳೆಗಾಲ ಬಂತು ಅಂದರೆ ಸಾಕು, ಒಂದು ಸಲ ಮಳೆ ಹಿಡ್ಕೊಂಬಿಟ್ರೆ ಆ ಜಪ್ಪಾಯ ಅಂದರೂ 8-10 ದಿವಸ ಅತ್ಲಾಗಿತ್ಲಾಗ ಹೋಗೋದೇ ಇಲ್ಲ ಮಳೆ. ನಮ್ಮೂರಲ್ಲೇ ಜಾಂಡ ಊರಿರುತ್ತೆ ಅನ್ಕೋಬೇಕು, ಹಾಗೆ ಇರುತ್ತೆ. ಹಾಗೆಯೇ ಬೆಳಗಾಗೆದ್ರೆ ಈ ರೀತಿಯಾಗಿ ಸುಂದರವಾದ ವಾತಾವರಣ, ಗದ್ದೆ ಬಯಲು, ತೋಟ ಇದೆಲ್ಲ ನೋಡೋದು ನಮಗೆ ತುಂಬ ಖುಷಿಯಾದ ವಿಚಾರ. ಹಾಗೆ ಬೆಳಗ್ಗೆ ಎದ್ರು ಕೂಡಲೇ ಒಂದು ಸುತ್ತು ಗದ್ದೆಗೆ ತೋಟಕ್ಕೆ ಹೋಗಿ ಬಂದ ಮೇಲೇ ನಾವು ತಿಂಡಿಯನ್ನೆಲ್ಲ ತಿನ್ನುವಂಥದ್ದು ರೂಢಿ. ಹಾಗೆಯೇ ಈ ರೀತಿಯಾಗಿ ಮಲೆನಾಡಲ್ಲಿ ಯಾವಾಗಲೂ ಮಳೆ ಬರ್ತಾ ಇರುವಾಗ ಒಂದು ಲೋಟ ಕಾಫಿ ಕುಡಿತಾ ಹಪ್ಪಳ ಕಾಸ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಹೇಳಿ. ಹಾಗೆಯೇ ನನ್ನ ಈ ವ್ಲಾಗ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಹಾಗೆ ನನ್ನ ಇನ್ನೊಂದು channel Malnad cafe Koppa YouTube ಚಾನಲ್ಗೂ subscribe ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.